ದಿನದಿಂದ ದಿನಕ್ಕೆ ಸಕ್ಕರೆ ನಾಡು mandyaದಲ್ಲಿ ಚುನಾವಣಾ ಕಾವು ಜೋರಾಗ್ತಾ ಇದೆ. ಅಬ್ಬರದ ಪ್ರಚಾರಕ್ಕೆ ಸಕ್ಕರೆ ನಾಡು mandya ಸಾಕ್ಷಿ ಆಗ್ತಾ ಇದೆ. mandya ಕಾಂಗ್ರೆಸ್ ಅಭ್ಯರ್ಥಿ ವೆಂಕಟರಮಣೇಗೌಡ ಉರೂಫ್ ಸ್ಟಾರ್ ಚಂದ್ರು ಗೆಲುವಿಗೆ ರಣತಂತ್ರವನ್ನು ಹೂಡ್ತಾ ಇದ್ದಾರೆ. ಒಂದು ಕಡೆ mandya ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಚಾರ ಮಾಡಿ ಮತದಾರರನ್ನು ಸೆಳೀತಾ ಇರುವಂತಹ ಸ್ಟಾರ್ ಚಂದ್ರು, ಇನ್ನೊಂದೆಡೆ ದೈವ ಬಲವನ್ನು ಕೋರಿ ಪೂಜೆ ಪ್ರಾರ್ಥನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಸ್ಟಾರ್ ಚಂದ್ರು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿ ಹಾಗೂ ನಿಮಿಷಾಂಬ ದೇಗುಲಕ್ಕೆ ತೆರಳಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಶಾಸಕ ರಮೇಶ್ ಬಾಬು, ಬಂಡಿ ಸಿದ್ದೇಗೌಡರು ಹಾಗೂ ಸ್ಥಳೀಯ ಕಾಂಗ್ರೆಸ್ ಮುಖಂಡರು ಸ್ಟಾರ್ ಚಂದ್ರು ಅವರಿಗೆ ಇವತ್ತಿನ ಪ್ರಚಾರ ಕಾರ್ಯದಲ್ಲಿ ಸಾಥ್ ಕೊಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಸೋಮನಹಳ್ಳಿ ಗ್ರಾಮಸ್ಥರೇ, ನಮ್ಮ ನಾಯಕರ, ಕಾಂಗ್ರೆಸ್ ಪಕ್ಷದ ಮುಖಂಡರೇ, ಎಲ್ಲರಿಗೂ ನಮಸ್ಕಾರ. ಸೋಮನಹಳ್ಳಿ ಗೆಲ್ಸಿದ್ರೆ ಸಿದ್ದರಾಮಯ್ಯ ಸಾಹೇಬ್ರು ಗೆಲ್ಲಿಸ್ದಂಗೆ, DK Shivakumar ಸಾಹೇಬ್ರು ಗೆಲ್ಲಿಸ್ದಂಗೆ, ನಮ್ಮ ಚೆಲುವಣ್ಣವ್ರು ಗೆಲ್ಲಿಸ್ದಂಗೆ. ನೀವು ಮತ ಕೊಡೋದು ನನ್ಗಲ್ಲ, ನಮ್ಮ ನಾಯಕರುಗಳಿಗೆ ಮತ ನಿಮ್ದು. ದಯಮಾಡಿ ನನ್ ಗೆಲ್ಸಿ ನಿಮ್ ಸೇವೆ ಮಾಡಕ್ ಒಂದು ಅವಕಾಶ ಮಾಡಿ. ನಾನು ಇದೇ ಜಿಲ್ಲೆಯವನು, ರೈತರ ಮಗ, ನಿಮ್ ಸೇವೆ ಸದಾ ಮಾಡ್ತೀನಿ. 26ನೇ ತಾರೀಕು ನಿಮ್ಮ ಮತ ಹಸ್ತದ ಗುರುತಿಗೆ ಹಾಕಿ ಗೆಲ್ಸಿ ನಿಮ್ಗೆ ಸೇವೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡಿ ಎಲ್ಲರೂ.